Shri Star Gold, ಇದು ನಿಮ್ಮ company.
Shri Star Gold, it's your company.
Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಮಧುಮೇಹ ಎಂದರೆ ರಕ್ತದಲ್ಲಿ ಸಕ್ಕರೆಯ ಮಟ್ಟ ಹೆಚ್ಚಾಗಿರುತ್ತದೆ. ಇದನ್ನು ಬ್ಲಡ್ ಶುಗರ್ ಎಂದು ಕೂಡ ಕರೆಯುತ್ತಾರೆ. ಮಧುಮೇಹದ ವಿಧಗಳು. ಪ್ರಕಾರ ಒಂದು, ಇನ್ಸುಲಿನ್ ಉತ್ಪತ್ತಿ ಕಡಿಮೆಯಾದಾಗ ಅಥವಾ ಸಂಪೂರ್ಣವಾಗಿ ನಿಲ್ಲುವಾಗ ಸಂಭವಿಸುತ್ತದೆ. ಪ್ರಕಾರ ಎರಡು, ಇನ್ಸುಲಿನ್ ಸರಿಯಾಗಿ ಕಾರ್ಯನಿರ್ವಹಿಸದ ಕಾರಣ ಉಂಟಾಗುತ್ತದೆ. ಇದೇ ಹೆಚ್ಚು ಸಾಮಾನ್ಯವಾದ ರೀತಿಯ ಮಧುಮೇಹವಾಗಿದೆ. ಗರ್ಭಿಣಿಯಾದ ಸಂದರ್ಭದಲ್ಲಿ ಕೆಲವೊಮ್ಮೆ ಈ ಮಧುಮೇಹ ಉಂಟಾಗಬಹುದು. ಮಧುಮೇಹದ ಲಕ್ಷಣಗಳು ಹೀಗಿವೆ: ಹೆಚ್ಚಿದ ಬಾಯಾರಿಕೆ ಮತ್ತು ಒಣಬಾಯಿ, ಆಗಾಗ ಮೂತ್ರವಿಸರ್ಜನೆ ಆಗುವುದು, ಆಯಾಸ, ಅನಾರೋಗ್ಯ, ತೂಕ ಇಳಿಕೆ, ದುರ್ಬಲತೆ, ಗಾಯಗಳು ಬೇಗ ಗುಣಮುಖವಾಗದಿರುವುದು. ಮಧುಮೇಹಕ್ಕೆ ಚಿಕಿತ್ಸೆಗಳು: ಸರಿಯಾದ ಆಹಾರ ನಿಯಮ, ವ್ಯಾಯಾಮ, ಔಷಧಿ ಅಥವಾ ಇನ್ಸುಲಿನ್, ರಕ್ತದಲ್ಲಿನ ಸಕ್ಕರೆಯ ನಿಯಮಿತ ಪರೀಕ್ಷೆ. ಮಕ್ಕಳಲ್ಲಿಯೂ ಸಹ ಮಧುಮೇಹ ಕಂಡುಬಂದಿದ್ದು ಈ ಲಕ್ಷಣಗಳನ್ನು ಹೊಂದಿವೆ: ದುರ್ಬಲತೆ, ನಿದ್ದೆಹೀನತೆ, ಮಲಗುವಾಗ ಮೂತ್ರ ನಿಯಂತ್ರಣ ಇಲ್ಲದಿರುವುದು, ಅಧಿಕ ಹಸಿವು ಆಗಿರುವುದು. ಮಕ್ಕಳಲ್ಲಿ ಮಧುಮೇಹ ಬರಲು ಕಾರಣಗಳು: ಶರೀರದ ರಕ್ಷಣಾತ್ಮಕ ವ್ಯವಸ್ಥೆ ಇನ್ಸುಲಿನ್ ಉತ್ಪತ್ತಿ ಮಾಡುವ ಕೋಶಗಳ ಮೇಲೆ ದಾಳಿ ಮಾಡುತ್ತದೆ. ಸ್ಥೂಲತೆ, ಅನಾರೋಗ್ಯಕರ ಆಹಾರ ಪದ್ಧತಿ, ಕುಟುಂಬದ ಇತಿಹಾಸ ಮುಂತಾದವು. ಮಕ್ಕಳಲ್ಲಿ ಮಧುಮೇಹವನ್ನು ತಡವಾಗಿ ಗುರುತಿಸುವ ಸ್ಥಿತಿ ಭಾರತದಲ್ಲಿ ಸಾಮಾನ್ಯವಾಗಿದೆ. ಶಾಲೆಗಳಲ್ಲಿ ಮತ್ತು ಕುಟುಂಬಗಳಲ್ಲಿ ಅರಿವು ಕಡಿಮೆ ಇದೆ. ಈ ಸಮಸ್ಯೆಯನ್ನು ತಡವಾಗಿ ಪತ್ತೆ ಹಚ್ಚಿದರೆ ಗಂಭೀರ ಪರಿಣಾಮಗಳು ಉಂಟಾಗಬಹುದು. ಮಕ್ಕಳಲ್ಲಿ ತಕ್ಕ ರೀತಿಯ ನಿತ್ಯ ಚಟುವಟಿಕೆ ಮತ್ತು ಆಹಾರ ನಿಯಮ ತುಂಬಾ ಮುಖ್ಯವಾಗಿರುತ್ತದೆ. ಭಾರತದ ಪರಿಸ್ಥಿತಿಯಲ್ಲಿ ಮಧುಮೇಹಕ್ಕೆ ಜಾಗೃತಿ ಅಗತ್ಯವಾಗಿದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಸಾಧ್ಯ ಇಲ್ಲ ಅಂದ್ರೆ ಯಾವುದನ್ನೂ ಸಾಧಿಸೋದಕ್ಕಾಗೋದಿಲ್ಲ. ನಿಮ್ಮ ಸಾಧನೆಗೆ ಸದಾ ಸಿದ್ಧ Shri Star Gold company.
Shri Star Gold, it's your company.